ತೊಂಬತ್ತು ವರ್ಷಗಳಿಂದ ನಿಲ್ಲದ ದೇವಿ ಪುರಾಣ. ನವರಾತ್ರಿ ಬಂದರೆ ಸಾಕು ಎಲ್ಲೆಲ್ಲೂ ಶಕ್ತಿ ಮಾತೆ ದುರ್ಗಾದೇವಿಯ ಆರಾಧನೆ ಶುರುವಾಗುತ್ತದೆ. ನಾಡಿನ ಪ್ರತಿಯೊಂದು ಊರಿನ ದೇವಸ್ಥಾನಗಳಲ್ಲಿ ದೇವಿಯ ಮಹಾತ್ಮೆ ಸಾರುವ ಪುರಾಣ ಒಂಭತ್ತು ದಿನಗಳವರೆಗೆ ನಡೆಯುತ್ತದೆ. ಕೆಲವರು ಮನೆಯಲ್ಲಿಯೇ ದೇವಿಯ ಪುರಾಣ ಪಠಿಸುವ ಪರಂಪರೆಯನ್ನು ಇಂದಿಗೂ ಉಳಿಸಿಕೊಂಡು ಬಂದಿದ್ದಾರೆ. ಇಂಥ ಪರಂಪರೆಯನ್ನು laxmeshwar ತಾಲ್ಲೂಕು ಶಿಗ್ಲಿ ಗ್ರಾಮದ ದಿವಂಗತ ಜಗದೀಶಪ್ಪ ಆತಡಕರ್ ಕುಟುಂಬದವರು ಮುಂದುವರೆಸಿಕೊಂಡು ಬರುತ್ತಿದ್ದಾರೆ. ಮೊದಲು ಜಗದೀಶಪ್ಪ ಆತಡಕರ ಅವರು ಪುರಾಣ ಓದುತ್ತಿದ್ದರು. ಇದೀಗ ಅವರ ಮಗ ಚಂದ್ರು ಆತಡಕರ ಈ ಸಂಪ್ರದಾಯವನ್ನು ಮುಂದುವರೆಸಿದ್ದಾರೆ. ಪ್ರತಿದಿನ ಸಂಜೆ ನಡೆಯುವ ದೇವಿ ಪುರಾಣ ಕೇಳಲು ಅಕ್ಕಪಕ್ಕದವರು ಬರುತ್ತಾರೆ. ಬರೋಬ್ಬರಿ ತೊಂಬತ್ತು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿರುವ ಪುರಾಣ ಶಿಗ್ಲಿ ಗ್ರಾಮಸ್ಥರಲ್ಲಿ ಹೆಮ್ಮೆ ಮೂಡಿಸಿದೆ ಎಂದು ಗ್ರಾಮದ ಎಂಪಿಕೆಜಿಎಸ್ ಶಾಲೆ ಶಿಕ್ಷಕ ಎಸ್ ಬಿ ಅಣ್ಣಿಗೇರಿ ಅಭಿಮಾನದಿಂದ ಹೇಳುತ್ತಾರೆ. ವರದಿ ನಾಗರಾಜ ಹಣಗಿ, Prajadhwani laxmeshwar.
ಸರ್ವ ಸಂಭ್ರಮದಿಂದ ಬೇಡನೆ ನಗುತ್ತ ವಾಮನನು. ಓರ್ವ ಎನ್ನಯ ಮೂರು ಪಾದದಲ್ಲೂ ವಿಧಾನವ ನೆಡತಲೇ ಹರಿ. ಗರ್ವ ಹರಿಸಿಯ ತುಳಿದವನೇ ಪಾರ್ವತಿಯ ಕೇಳಂದ. ಕಾಮಧೇನುವ ಕೊಡುಕೊಡೆಂದೇ ಭೂಮಿಪತಿಯ ಕಾರ್ತವೀರ್ಯನ ತಾವಸದೆ ಜಮದಗ್ನಿಯನ್ನು ಕೊಲಲಾಗ ಕೋಪದಲ್ಲಿ. ಭೂಮಿಪನ ಭುಜ ಸಾಸಿರಂಗಳ ಮಹಾಪರಶುವಿನಲ್ಲಿ ಕಡಿದನು. ರಾಮ ಭಾರ್ಗವ ನಾಳಲಿ ಪಾರ್ವತಿಯು ಕೇಳಂದ. ಸೀತೆಯನಗೊಂಡಾಗ ದಶರಥನಾಥ ಸುತ ಬಹುಕೋಟಿ ಬಲ ಸಹ ಸೇತು ಗಟ್ಟಿಯ ದಾಟಿ ಶರದಿಯ ಸುರನ ನೀತರಿದು. ಖ್ಯಾತ ರಾವಣ ಕುಂಭಕರ್ಣರ ಭೂತಳೆಂಬಂ ಬಿಟ್ಟ ಯೋಧವ ನೋತು ಆಳಿದ ರಾಮನಿ ಪಾರ್ವತಿಯು ಕೇಳಂದ.